Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಶನಿವಾರ ಗ್ರಹಣದ ಜೊತೆ ಅಮಾವಾಸ್ಯೆ ಕೂಡಿ ಬಂದಿದೆ. ಭಾನುವಾರ ಆದರೆ ನಮಗೆ ಹೊಸ ವರ್ಷ ಯುಗಾದಿ ಹಬ್ಬ ಸ್ನೇಹಿತರೆ. ಅಮಾವಾಸ್ಯೆ ದಿನಗಳಲ್ಲಿ ತಪ್ಪದೇ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಜನ್ಮದೋಷಗಳು, ಗ್ರಹಗತಿಗಳಲ್ಲಿ ಚೆನ್ನಾಗಿಲ್ಲ, ನಮಗೆ ತುಂಬ ವೇರಿಯೇಷನ್ ಇದೆ, ಈ ರೀತಿ ಶನಿ ಪ್ರಭಾವದಿಂದ ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಶನಿವಾರ ನಮಗೆ ಅಮಾವಾಸ್ಯೆ ಬಂದರೆ ತಪ್ಪದೇ ಯಾವಾಗಲೂ ಅಷ್ಟೇ ಮಿಸ್ ಮಾಡ್ಕೊಳ್ಳದೆ ಈ ಸಣ್ಣ ಪರಿಹಾರಗಳನ್ನು ಒಂದು ಚಿಕ್ಕದಾಗಿ ಬದಲಾವಣೆ ಮಾಡಿಕೊಂಡ್ರೆ ಮಾತ್ರ ದೊಡ್ಡ ಪರಿವರ್ತನೆ ಇರುತ್ತೆ ಸ್ನೇಹಿತರೆ. ನೀವು ಏನು ಮಾಡ್ಕೊಂಡಿಲ್ಲ ಅಂದರೂ ಶನಿವಾರದ ದಿನ ನಿಮಗೆ ಅಮಾವಾಸ್ಯೆ ಯಾವಾಗ ಬರುತ್ತೋ ಅದನ್ನು ನೀವು ನೆನಪಲ್ಲಿಟ್ಕೊಂಡಿರಿ. ಯಾಕಂದರೆ ಅಮಾವಾಸ್ಯೆ ಬರೋದೇ ಒಂದು ಪುಣ್ಯ ಅಂತ ಹೇಳ್ಬಹುದು. ತಿಂಗಳಲ್ಲಿ ನಮಗೆ ಬರ್ತಾನೆ ಇರುತ್ತೆ. ಆದರೆ ಅಮಾವಾಸ್ಯೆ ಶನಿವಾರ ಬಂದರೆ ಡಬಲ್ಲು ಶಕ್ತಿ ಇರುತ್ತೆ. ಸುಮಾರು ಜನಕ್ಕೆ ಪಿತೃಗಳಿಗೆ ಪೂಜೆ ಮಾಡೋದಿಲ್ಲ, ಪಿತೃಗಳನ್ನು ನೆನೆಸ್ಕೊಳ್ಳೋದು ಇಲ್ಲ. ಆ ದಿನಗಳಲ್ಲಿ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಅವ್ರ ಹೆಸರಲ್ಲಿ ನೀವು ಕಾಗೆಗಳಿಗೆ, ನಾಯಿಗಳಿಗೆ ಏನಾದರೂ ಒಂದು ತಿಂಡಿಯನ್ನು, ಒಂದು ರೊಟ್ಟಿ, ಬಿಸ್ಕೆಟ್ ಏನಾದರೂ ಕೊಡಿ ಸಾಕು. ನೀವೆಷ್ಟೋ ಪೂಜೆ ಪುಣ್ಯ ಮಾಡಿದ ಪುಣ್ಯ ಫಲ ನಿಮ್ಮದಾಗುತ್ತೆ. ಯಾಕಂದರೆ ಪಿತೃಗಳ ಆಶೀರ್ವಾದ ಅನ್ನೋದಿದ್ದಾಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಒಂದರ ಮೇಲೆ ಒಂದು ಅಂತ ತುಂಬ ಚೆನ್ನಾಗಾಗ್ತೀವಿ, ಆದರೆ ಕೆಳಗೆ ಬೀಳೋದಿಲ್ಲ. ಇದನ್ನು ಮಾಡ್ಕೊಂಡು ನೋಡಿ. ಹಾಗೆ ಸ್ನೇಹಿತರೆ, ಅಮಾವಾಸ್ಯೆ ಗ್ರಹಣ ಎರಡೂ ಕೂಡಿ ಬಂದಿರೋದ್ರಿಂದ ತುಂಬ ಜನಕ್ಕೆ ಅಮಾವಾಸ್ಯೆ ದಿನ ಒಂದು ಕೆಟ್ಟ ವಾತಾವರಣ ಅನ್ನೋದಿರುತ್ತೆ. ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ ಆಗ್ತಾ ಇರುತ್ತೆ, ಮಾತಾಡೋದಕ್ಕೂ ಕೂಡ ಸರಿಯಾಗಿ ನೆಮ್ಮದಿಯಾಗಿ ಇರೋದಕ್ಕೂ ಆಗೋದಿಲ್ಲ. ಯಾವ ಥರ ಮಾಡ್ಕೊಳ್ಬೇಕು ಅಂತ ನಿಮ್ಗನ್ನಿಸ್ಬಹುದು. ಅಮಾವಾಸ್ಯೆ ದಿನಗಳಲ್ಲಿ ತಪ್ಪದೇ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಜಾಸ್ತಿ ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು, ನೀವು ಈ ಪರಿಹಾರಗಳನ್ನು ಸುಲಭ ವಿಧಾನದಲ್ಲೇ ಮಾಡ್ಕೊಂಡು ನೋಡಿ. ಆಲದ ಮರದ ಎಲೆ ತಗೊಂಡು ಬನ್ನಿ, ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ಆಲದ ಮರ ಅಂದರೆ ಶಿವಸ್ವಾಮಿ ಅದರಲ್ಲಿ ನೆಲೆಸಿರುವಂಥದ್ದು ನಮಗೆ ಒಂದು ದೊಡ್ಡ ನಂಬಿಕೆ. ಆ ಎಲೆಯನ್ನು ತಗೊಂಡು ಬಂದಾಗ ಅದರ ಮೇಲೆ ನೀವು ಕಲ್ಲುಪ್ಪನ್ನು ಹಾಕಿ, ಸಾಸಿವೆಯನ್ನು ಹಾಕಿ, ಅರಿಶಿಣ ಕುಂಕುಮವನ್ನು ಹಾಕಿ. ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾದ ವಸ್ತು ಯಾವುದು ಅಂದರೆ ಅದು ಕಲ್ಲುಪ್ಪು. ಈ ದಿನ ಶನಿವಾರ ಅಮಾವಾಸ್ಯೆ ಕೂಡಿ ಬಂದಿದೆ, ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಕೊಂಡ್ಕೊಂಡು ಬಂದು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವಾಗ ಜಾಸ್ತಿ ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವೋ ಹಣಕಾಸಿನ ಸಮಸ್ಯೆಗಳು ಅನ್ನೋದು ತಪ್ಪದೇ ನೀಗುತ್ತೆ. ಸಮಸ್ಯೆಗಳು ಅನ್ನೋದು ಮತ್ತೆ ಮತ್ತೆ ರಿಪೀಟ್ ಆಗೋದಿಲ್ಲ. ಇನ್ನು ಸಾಸಿವೆ ಅಂತ ಹೇಳಿದ್ರೆ ಈ ಕೆಟ್ಟ ದೃಷ್ಟಿಗಳು ಅನ್ನೋದು ಇರುತ್ತಲ್ವ, ಎಷ್ಟೋ ಜನಕ್ಕೆ ಆ ದೃಷ್ಟಿಗಳೆಲ್ಲ ಎಳ್ಕೊಳ್ಳುವ ಶಕ್ತಿ ಅದಕ್ಕಿದೆ. ಅದಕ್ಕೋಸ್ಕರ ಇದನ್ನೆಲ್ಲ ಇಟ್ಬಿಟ್ಟು ನಿಮ್ಮ ಮನೆಯ ಹೊಸ್ತಿಲ ಹತ್ತಿರ ಇಟ್ಕೊಳ್ಳಿ. ಅಥವಾ ಹೊಸ್ತಿಲ ಹತ್ತಿರ ನಮ್ಗೆ ಯಾಕೋ ಇಡೋದಕ್ಕಾಗೋದಿಲ್ಲಕ್ಕ, ಮತ್ತೆ ನಾವು ಬೇರೆ ಎಲ್ಲಾದರೂ ಇಡಬಹುದಾ ಅಂತ ನಿಮಗೆ ಪ್ರಶ್ನೆ ಮೂಡಬಹುದು. ತಪ್ಪದೇ ನಿಮ್ಮ ಅಡುಗೆ ಮನೆಯಲ್ಲಿ ಇದನ್ನೆಲ್ಲ ಇಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ, ಚೆಲ್ಲಬಾರ್ದು ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ. ಅದಕ್ಕೋಸ್ಕರ ಇಟ್ಟುಬಿಟ್ಟಿದ್ದೆ.
ಇದನ್ನು ಮಾರನೇ ದಿನ ನೀವು ತೆಗಿಬಹುದು. ಇನ್ನೊಂದು ಪರಿಹಾರ ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಮನೆಗೆ ನಾವು ಯಾವಾಗಲೂ ಅಷ್ಟೇ ಸಕಾರಾತ್ಮಕವಾಗೇ ಇರಬೇಕು ಅಂತ ಹೇಳ್ತೀವಿ. ಒಳ್ಳೆಯದು ಕೆಟ್ಟದ್ದು ಅನ್ನೋದು ಪ್ರತಿಯೊಂದು ಕೂಡ ನಮ್ಮ ಮನೆ ಒಳಗಡೆ ಬರುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಮನೆಯ ತೋರಣ ಕಟ್ಟುವಂಥ ಜಾಗದಲ್ಲಿ ಇದನ್ನು ಹಾಕಿಡಿ. 24 ಗಂಟೆ ಇಟ್ಟರೆ ಸಾಕಾಗುತ್ತೆ, ಅದಕ್ಕೆ ಮೇಲೆ ಇದೇನು ಬೇಕಾಗಿಲ್ಲ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ. ಒಂದು ವೈಟ್ ಬಟ್ಟೆಯನ್ನು ತಗೊಳ್ಳಿ, ಒಂದಿಷ್ಟೇ ಇಷ್ಟು, ಜಾಸ್ತಿ ಏನು ನಮಗೆ ಬೇಕಾಗಿರೋದಿಲ್ಲ. ಏಲಕ್ಕಿಗಳು ಯಾವತ್ತೂ ಅಷ್ಟೇ ಮಹಾಲಕ್ಷ್ಮಿಗೆ ಸಂಕೇತ. ಮಹಾಲಕ್ಷ್ಮಿ ನಮಗೆ ದುಡ್ಡನ್ನು ಕೊಡುವಂಥದ್ದು, ಇರುವ ಕಷ್ಟಗಳನ್ನು ನೀಗಿಸಿ. ಕಲ್ಲುಪ್ಪು ಒಂದು ಇಡೀ ಹಾಕ್ಕೊಳ್ಳಿ, ಜಾಸ್ತಿ ಏನೋ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಅರಿಶಿನ, ಕುಂಕುಮ, ಬಿಳಿ ಸಾಸಿವೆಯನ್ನು ಹಾಕ್ಕೊಳ್ಳಿ, ಅಕ್ಷತೆಯನ್ನು ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಈ ವಸ್ತುಗಳೆಲ್ಲವೂ ಕೂಡ. ಈ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆಯ ದಿನ ಮಾಡಿಕೊಂಡ ಪರಿಹಾರಗಳು ಯಾವತ್ತೂ ಅಷ್ಟೇ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ. ಇದನ್ನು ನೀವು ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಇದನ್ನು ಗಂಟು ಕಟ್ಟಿಬಿಟ್ಟಿದ್ದೆ, ನಿಮ್ಮ ಮನೆಯ ತೋರಣ ಕಟ್ತೀರಲ್ವ ಆ ಜಾಗದಲ್ಲಿ ಕಟ್ಟಿ. ಇವತ್ತು ಪೂರ್ತಿ ಅಮಾವಾಸ್ಯೆ ಇರೋದ್ರಿಂದ ನೀವು ಯಾವಾಗಾದರೂ ಮಾಡ್ಕೊಳ್ಬಹುದು, ರಾತ್ರಿ ಕೂಡ ಮಾಡ್ಕೊಳ್ಬಹುದು ಈ ಪರಿಹಾರವನ್ನು. ಸುಮಾರು ಜನಕ್ಕೆ ಮಕ್ಕಳು ಕಾಲೇಜ್ಗೆ ಹೋಗಿರ್ತಾರೆ ಅಂದ್ಕೊಳ್ಳಿ, ಕಾಲೇಜ್ಗೆ ಹೋಗುವಂಥ ಮಕ್ಕಳಾಗಿರಬಹುದು, ಗಂಡ ಆಗಿರಬಹುದು ಅಥವಾ ಹೆಂಡತಿ ಆಗಿರಬಹುದು. ಯಾರು ಸರಿಯಾಗಿ ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಜಗಳ ಮಾಡ್ತಾರೆ, ಮಕ್ಕಳು ನಮ್ಮ ಮೇಲೆ ಜಗಳ ಮಾಡ್ತಾರೆ ಅಂತ ಕೂಡ ತುಂಬ ಜನಕ್ಕೆ ಒಂದು ಕಂಪ್ಲೇಂಟ್ ಇರುತ್ತೆ, ಮನಸ್ಸಿಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅಂಥವರು ಈ ಅಮಾವಾಸ್ಯೆಯ ದಿನಗಳಲ್ಲಿ ಸುಮಾರು ಜನ ಈಗ ನೋಡ್ತಾ ಇರುವಂಥ ಮಕ್ಕಳು ತಂದೆ ತಾಯಿಗೆ ಏನು ಅಷ್ಟೇ ಒಂದು ರೆಸ್ಪೆಕ್ಟೇ ಕೊಡೋದಿಲ್ಲ. ಸುಮಾರು ಜನ ನಾನು ನೋಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ತುಂಬ ಕಷ್ಟಪಡ್ತಾ ಇರ್ತಾರೆ ಪೇರೆಂಟ್ಸು, ಚೆನ್ನಾಗಿ ಓದಿ ನಿಮ್ಮ ಫ್ಯೂಚರ್ ಚೆನ್ನಾಗಿರಬೇಕು ಅಂತ. ಆದರೆ ಮಕ್ಕಳು ಸರಿಯಾಗಿ ಅವ್ರ ಮಾತನ್ನು ಕೇಳೋದಿಲ್ಲ. ಅಂಥ ಮಕ್ಕಳಿಗೋಸ್ಕರ ನೀವು ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ. ತಾಮ್ರದ ಚೊಂಬಲ್ಲಿ ನೀವು ಅರಿಶಿಣದ ನೀರನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ, ಅದ್ರ ಒಳಗಡೆ ಕಾಳುಮೆಣಸನ್ನು ಹಾಕಿ, 7 ಕಾಳುಮೆಣಸನ್ನು ಹಾಕ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಈ ರೀತಿ ನಮ್ಮ ಮಕ್ಕಳು ಒಳ್ಳೆ ರೀತಿಯಲ್ಲೇ, ಮಕ್ಕಳಾಗಿರಬಹುದು ದೊಡ್ಡವರಾಗಿರಬಹುದು, ನಮ್ಮ ಮಾತನ್ನು ಕೇಳಬೇಕು, ಚೆನ್ನಾಗಿ ಒಳ್ಳೆ ದಾರಿನಲ್ಲಿ ಹೋಗಬೇಕು, ಉತ್ತಮ ಪ್ರಜೆಗಳಾಗಬೇಕು, ಈ ಸೊಸೈಟಿಗೆ ನಾವು ಕೂಡ ಏನಾದರೂ ಒಂದು ಮಾಡಬೇಕು, ನಮ್ಮ ಮಕ್ಕಳು ಕೂಡ ಒಳ್ಳೆ ಬೆಳವಣಿಗೆ ಆಗಬೇಕು, ಆ ಥರ ಆಸೆ ಇರುತ್ತೆ. ಕೇಳಿಕೊಂಡು ಚೆನ್ನಾಗಿ ಅವ್ರಿಗೆ ವಿದ್ಯಾಭ್ಯಾಸ ಎಲ್ಲವನ್ನು ಕೊಟ್ಟು ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಈ ದಿನ ನೀವು ಅವರ ತಲೆ ಹತ್ರ ಸ್ವಲ್ಪ ದೂರದಲ್ಲೇ ಇಡಿ ಸ್ನೇಹಿತರೆ. ಈ ಥರ ಇಟ್ಟಾಗ ನಿಮಗೆ ಬೇಗ ಬೇಗ ನೆರವೇರುವಂಥದ್ದಾಗುತ್ತೆ. ಮತ್ತೊಂದು ಪರಿಹಾರ ಸ್ನೇಹಿತರೆ, ಗಾಜಿನ ಲೋಟ ತಗೊಳ್ಳಿ, ಶುದ್ಧವಾದ ನೀರನ್ನು ತಗೊಂಡು ನೀವು ಒಂದು ನಿಂಬೆ ಹಣ್ಣುಗಳನ್ನ ಒಂದಷ್ಟು ತಂದಿಟ್ಕೊಂಡಿರಿ. ಈ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ನೀವು ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಿಂಬೆ ಹಣ್ಣನ್ನು ಹಾಕ್ಬಿಟ್ಟು ಒಂದು ಗಾಜಿನ ಲೋಟವನ್ನು ನಿಮ್ಮ ಹಾಲಲ್ಲೇ ಇಡಿ. ಯಾರು ಬಂದರೂ ಕೂಡ ಕಣ್ಣು ದೃಷ್ಟಿ ಬೀಳುತ್ತಲ್ವ, ಅದನ್ನೆಲ್ಲ ಕೂಡ ಅದು ಎಳ್ಕೊಳ್ಳುತ್ತೆ. ಯಾವುದೇ ಮನೆಯಲ್ಲಿ ನೆಮ್ಮದಿಯಾಗಿ ನೀವು ಜೀವನ ಮಾಡಬಹುದು, ಜಗಳ ಆಗೋದಿಲ್ಲ, ಮನಸ್ತಾಪ ಅನ್ನೋದು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ.
ಇದು ಮತ್ತೆ ನೀವು ಒಂದು ವಾರದಲ್ಲೇ ಅಥವಾ ಒಂದು 3-4 ದಿನದಲ್ಲೇ ಬದಲಾಯಿಸ್ಕೊಳ್ಬಹುದು. ಈ ಥರ ಮಾಡ್ಕೊಳ್ತಾ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ಪರಿಹಾರ, ಯಾರಿಗೆ ಮನೆಯಲ್ಲಿ ಒಂಥರ ಕೆಟ್ಟ ಕನಸು ಬೀಳ್ತಾ ಇರುತ್ತೆ, ಅದರಿಂದ ತುಂಬ ಭಯ ಪಡ್ತಾ ಇದ್ದೀವಿ, ನಮಗೆ ಯಾಕೋ ತುಂಬಾ ಅದರಿಂದ ಹೊರಗೆ ಬರೋದಕ್ಕಾಗ್ತಾ ಇಲ್ಲ ಅಂತ ಹೇಳುವಂಥವರು ಚೆನ್ನಾಗಿರುವಂಥ ನಿಂಬೆ ಹಣ್ಣನ್ನು ತಗೊಂಡು ನಿಮ್ಮ ಇಷ್ಟ ದೇವರು ಇರ್ತಾರಲ್ವ, ಅವ್ರನ್ನ ಮನಸ್ಸಲ್ಲೇ ನೆನೆಸ್ಕೊಳ್ತಾ ಕೇಳಿಕೊಂಡು ಅದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಈ ದಿನ ಇಟ್ಕೊಳ್ಳಿ. ಅಮಾವಾಸ್ಯೆ ಆಗಿರೋದ್ರಿಂದ ಆ ರೀತಿಯ ಏನೇ ಒಂದು ಸಮಸ್ಯೆಗಳು ಮತ್ತೆ ರಿಪೀಟ್ ಆಗೋದಿಲ್ಲ ನಿಮಗೆ. ಅದನ್ನು ಒಂದು 3 ದಿನ ಇಟ್ಕೊಳ್ಳಿ. 3 ದಿನ ಆದಮೇಲೆ ಯಾರು ತುಳಿದೇ ಇರುವ ಒಂದು ಪ್ರದೇಶದಲ್ಲಿ ಬಿಸಾಕ್ಬಿಟ್ಟು ಬರಬಹುದು. ಈ ನಿಂಬೆಹಣ್ಣಿನ ಪರಿಹಾರಗಳು ನಮಗೆ ನಿಮಿಷಗಳಲ್ಲೇ ರಿಸಲ್ಟನ್ನು ಕೊಡುತ್ತೆ. ಮತ್ತೊಂದು ಪರಿಹಾರ, ಹೊಸ್ತಿಲ ಬಳಿ ನೀವು ನಿಂಬೆಹಣ್ಣನ್ನು ಕಟ್ ಮಾಡಿ ಸ್ವಲ್ಪ ಸ್ವಲ್ಪ, ಅಂದರೆ ಅರ್ಧ ಭಾಗ ಮಾಡಿರ್ತೀರಲ್ವ, ಸ್ವಲ್ಪ ಅರಿಶಿಣ ಸ್ವಲ್ಪ ಕುಂಕುಮ ಒಂದೊಂದಕ್ಕೆ ಒಂದೊಂದು ಭಾಗಕ್ಕೆ ಒಂದು ಇದನ್ನು ಅಪ್ಲೈ ಮಾಡಿಬಿಟ್ಟಿದ್ದೆ. ಪ್ಲೇಟಲ್ಲೋ ಎಲೆಯಲ್ಲೋ ಯಾವುದ್ರ ಮೇಲೆ ಆದರೂ ಇಡೀ ಕಲ್ಲುಪ್ಪನ್ನು ಸ್ವಲ್ಪ ಹಾಕಿಬಿಟ್ಟು ಒಂದೊಂದು ಇಡೀ ಹಾಕ್ಬಿಟ್ಟು ಇದನ್ನು ಇಟ್ಬಿಡಿ ಹೊಸ್ತಿಲ ಬಳಿ. ಮಾರನೇ ದಿನ ನೀವು ಅದನ್ನು ತೆಗೆದುಬಿಡಬಹುದು. ಈ ಥರ ಮಾಡಿದಾಗ ಎಷ್ಟೇ ಕಷ್ಟಗಳು, ಕಠೋರವಾದ ಸಮಸ್ಯೆಗಳಿಂದ ನೀವು ಬಾಧೆ ಪಡ್ತಾ ಇದ್ದರೂ ಕೂಡ ಎಲ್ಲವೂ ಕೂಡ ರಿಲೀಸ್ ಆಗುತ್ತೆ. ತುಂಬ ಶಾಂತವಾಗಿರಬಹುದು, ತುಂಬ ನೆಮ್ಮದಿಯಾಗಿ ಹೊಸ ವರ್ಷ ಅನ್ನೋದು ಬರುತ್ತೆ ನಮ್ಮೆಲ್ಲರ ಜೀವನದಲ್ಲೂ ಕೂಡ. ನಿಮಗೆ ಒಳ್ಳೆಯ ರೀತಿಯಾಗಿ ಬರಲಿ ಅಂತ ಕೂಡ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.